ನಮಸ್ಕಾರ. ನ್ಯಾಯವಾದಿಗಳ ನಡೆ ಧರ್ಮಸ್ಥಳದ ಕಡೆ ಅಂತ ನಾವು 23ನೇ ತಾರೀಕು ನಾವು ಧರ್ಮಸ್ಥಳಕ್ಕೆ ಎಲ್ಲ ವಕೀಲರುಗಳು ಹಲವಾರು ಜನ, ನೂರಾರು ಜನ ನಾವು ಇಲ್ಲಿಂದ ಧರ್ಮಸ್ಥಳ ಕಡೆ ಒಂದು ಜಾಥಾವನ್ನು ಇಟ್ಕೊಂಡಿದ್ದೀವಿ. ಅದಕ್ಕಿಂತ ಪೂರ್ವವಾಗಿ ನಾವು SITಗೆ ಒಂದು ರೆಪ್ರೆಸೆಂಟೇಷನ್ಸ್ ಕೂಡ ಇವಾಗ ಕಳಿಸ್ಕೊಟ್ಟಿದ್ದೀವಿ. ಅವ್ರಿಗೆ ಒಂದು ಪೋಸ್ಟ್ ಮುಖಾಂತರ ಕೂಡ ಕಳಿಸಿದ್ದೀವಿ, ಫೋನ್ ಮುಖಾಂತರ ಕೂಡ ಅವರಿಗೆ ಕಳಿಸ್ಕೊಟ್ಟಿದ್ದೀವಿ, ಹಾಗೆ ಮೇಲ್ ಕೂಡ ಇವಾಗ ಮಾಡಿಸಿದ್ದೀವಿ. ಇವಾಗ ನಾವು ಅವ್ರಿಗೆ ಒಂದು ಬೇಡಿಕೆಯನ್ನು ಅಥವಾ ಒಂದು ನಮ್ಮ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಏನಂದರೆ, ಈ ಒಂದು ಪ್ರಕರಣ ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಂಗೆ ಒಂದು ಬುರುಡೆ ಎತ್ಕೊಂಡ್ಬಂದಂಥ ಬುರುಡೆ ಆಸಾಮಿ ಏನಿದ್ದಾನೆ ಆತನ ವಿರುದ್ಧ ಮತ್ತೆ ಅದಕ್ಕೆ ಪ್ರಚೋದನಕಾರಿಯಾಗಿ ಮಾತಾಡಿದಂಥ ಮಹೇಶ್ ತಿಮರೋಡಿ ಇರ್ಬೋದು, ಗಿರೀಶ್ ಮಟ್ಟಣ್ಣನವರು ಇರ್ಬೋದು, ಹಾಗೆ ಸಮೀರ್ ಇರ್ಬೋದು, ಹಾಗೆ ಒಂದು ಕುಡ್ಲಾ ರಾಮ್ ಪೇಜ್ ಸಮಥಿಂಗ್ ಅವರು, ಹಾಗೆ ಇದಕ್ಕೆ ಸಂಬಂಧಪಟ್ಟಂಗೆ ಯಾರ್ಯಾರೆಲ್ಲ ವಿರುದ್ಧವಾಗಿ ಮಾತಾಡಿದಂಥ ಯೂಟ್ಯೂಬರ್ಸ್ಗಳು, ಇಂಥವ್ರ ವಿರುದ್ಧ ಸೀರಿಯಸ್ ಆಗಿ ಕ್ರಮ ಕೈಗೊಂಡು ಧರ್ಮಸ್ಥಳದ ಒಂದು ಮಾನಹಾನಿ ಹಾಗೂ ಧರ್ಮಸ್ಥಳಕ್ಕೆ ಹಾಗೂ ಅಲ್ಲಿನ ಧರ್ಮಾಧಿಕಾರಿಗಳ ವಿರುದ್ಧವಾಗಿ ಅಲ್ಲಿ ಒಂದು ಅಪಪ್ರಚಾರಕ್ಕೆ ಪ್ರಚೋದನೆ ಕೊಟ್ಟು ಗುಂಪು ಗುಂಪುಗಳ ಮಧ್ಯ ಒಂದು ಜಗಳವನ್ನು ತಂದಿಟ್ಟಂತಹ, ಹಾಗೆ ಗುಂಪು ಗುಂಪುಗಳಿಗೆ ಅವರ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಮಾಡಿದಂತಹ ಇದರಲ್ಲಿ ಯಾರ್ಯಾರೆಲ್ಲ ಇದ್ದಾರೆ ಅವ್ರ ಮೇಲೆಲ್ಲ ಕ್ರಮ ಕೈಗೊಳ್ಳಬೇಕು ಅಂತ SIT ಅವರಿಗೆ, ಹಾಗೆ ನಮ್ಮ DG IGP ಕೂಡ ನಾವು ಒಂದು ರೆಪ್ರೆಸೆಂಟೇಷನ್ನ ಕಂಪ್ಲೇಂಟನ್ನು ಕೊಟ್ಟಿದ್ದೀವಿ. ಅದ್ರ ಮೇಲೆ ಸೀರಿಯಸ್ ಆಗಿ ಆಕ್ಷನ್ ತಗೊಳ್ಬೇಕು ಅಂತ ಕೂಡ ಒತ್ತಾಯ ಮಾಡ್ತಾ ಇದ್ದೀವಿ. ನಾವೆಲ್ಲ ವಕೀಲರುಗಳು ಕೂಡ, ಆ ವಕೀಲರುಗಳ ಒಬ್ಬ ಪ್ರತಿನಿಧಿಯಾಗಿ ನಾನು ಇದನ್ನು ಕಳಿಸ್ಕೊಟ್ಟಿದ್ದೀನಿ. ಸೊ ಇಮ್ಮಿಡಿಯೇಟ್ ಆಗಿ ಇದಕ್ಕೆ ಸಂಬಂಧಪಟ್ಟಂಥವ್ರ ಮೇಲೆ ಎಲ್ಲರ ಮೇಲೆ ಇಮ್ಮಿಡಿಯೇಟ್ ಆಗಿ ಆಕ್ಷನ್ ತಗೊಳ್ಬೇಕು ಅಂತ ಕೂಡ ಒತ್ತಾಯ ಮಾಡ್ತಾ ಇದ್ದೀವಿ. ನಮಸ್ಕಾರ.